ಸರ್, ಮನೆಯಲ್ಲಿ ಹುಡುಗಿ ಐದು ಗಂಟೆ ಸುಮಾರು ಸರ್, ಸೋಮವಾರ.
ಹ್ಞೂ.
ಅವರ ತಂದೆ ತಾಯಿ ಅಥವಾ ಸ್ವಲ್ಪ ಬೇರೆ ಮುದ್ದೆ ಬಳಕ ಸಂತಿಗೆ ಬಜಾರ್ಕತ್ತ ಹೋಗಿದ್ರು ಸರ್.
ಓಕೆ.
ಹೋಗಿ ಬರಲ್ಲಿ ಮನ್ಯಾಗ ಯಾರೂ ಇರಲೇ ಇಲ್ಲ ಸರ್.
ಹ್ಞೂ.
ಹೊಳ್ಳಿ ಬರುತ್ತಲೇ ಮನೆಯಲ್ಲಿ ಹುಡುಗಿನ ಇಲ್ಲ. ಮತ್ತು ಹಂಗ ಹುಡುಗಿಲ್ಲ ಅಂದ್ರೆ ಎಲ್ಲಿ ಹೋತು ಎಲ್ಲಿಲ್ಲ ಅಂತ ಹಂಗ ರಾತ್ರಿ ಬೆಳತನ ಹುಡುಕ್ಯಾಡ ಹುಡುಕ್ಯಾಡ್ದ ಮಾಡ್ಯಾರ ಸರ್ ತಂದೆ ತಾಯಿ ಅಥವಾ ನಾವು ಎಲ್ಲಾರು ಸೇರಿ.
ಹ್ಞೂ.
ಹುಡುಗಿ ಎಲ್ಲಿ ಪತ್ತೆ ಹತ್ತಲೇ ಇಲ್ಲ.
ಹ್ಞೂ.
ಮತ್ತೆ ಬೆಳಗ್ಗೆ ಜಾವ ಏನೈತಿ ನಾವು ಆ ಕಡೆ ಈ ಕಡೆ ಮನೆ ಮಕ್ಕಳಿಗೆ ಫೋನ್ ಮಾಡಿ ಕೇಳಿದ್ವಿ.
ಹ್ಞೂ ಹ್ಞೂ.
ಮತ್ತೆ ಎಲ್ಲಿ ಹುಡುಕ್ಯಾಡಿದ್ರು ಪತ್ತೆ ಹತ್ತಲಿಲ್ಲ. ಮತ್ತೆ ಏಳು ಹತ್ತು ನಿಮಿಷ ಕಡಿಮೆ ಎಂಟು ಗಂಟೆಗೆ ಹಂಗ ಹೊಲ್ದಾಗ ಅದು ಹುಡುಕ್ಯಾಡಕ್ಕೆ ಹೋಗೋದ್ಲೆ ಮತ್ತು ಹುಡುಗಿನ ಹೊಡೆದು ಬಡ್ದು ಕೇಸಿ ಸಾಯ ಊರ್ಲೆ ಎಳ್ದು ಬಿಟ್ಟಾರ ಸರ್.
ಓಕೆ, ಯಾವತ್ತಾಗಿದೆ ಸರ್ ಇದು ಘಟನೆ ಇವತ್ತು?
ಸರ್, ಬೆ ಸೋಮವಾರ ದಿವಸ ಹದಿಮೂರು ತಾರೀಕಿಗೆ ಐದು ಗಂಟೆಗೆ ಹುಡುಗಿ ಮನೆಯಲ್ಲಿಲ್ಲ.
ಹಾಂ.
ನಮ್ಗೆ ಅದು ಹುಡುಗಿ ಊರ್ಲಿ ಹಾಕಿದ್ದೇನೆ ಸರ್, ಮಂಗಳವಾರ ಹದಿನಾಲ್ಕು ತಾರೀಕಿಗೆ ಪತ್ತೆ ಹತ್ತಿ ಸರ್.
ಓಕೆ. ಈ ಹಿಂದೆ ಅಂದರೆ ಈಗ ನೀವು ಆರೋಪಿಸ್ತಿರುವಂಥ ಯುವಕರು ಅದೇ ಊರಿನವರಾ ಅಥವಾ ಬೇರೆ ಏನು?
ಸರ್, ಇಬ್ಬರು ಏನೈತಿ ಇದೇ ಊರವ್ರು ಸರ್.
ಹ್ಞೂ.
ಒಬ್ಬ ಏನೈತಿ ಕನಕಲ್ದವ್ ಸರ್.
ಓಕೆ.
ಹಾಂ ಸರ್.
ಈ ಹಿಂದೆ ಏನಾದರೂ ಈ ಹುಡುಗ ಮತ್ತು ಹುಡುಗಿಗೆ ಸಂಬಂಧಪಟ್ಟಾಗ ಏನಾದರೂ ಮಾಹಿತಿಗಳಿತ್ತ ನಿಮಗೆ? ಅಂದರೆ ರೇಗಿಸ್ತಾ ಇದ್ದಾನೆ ಅಥವಾ ಇಬ್ಬರು ಒಪ್ಕೊಂಡೇ ಇದ್ದಾರೆ ಅನ್ನೋ ಥರ ಏನಾದರೂ ಮಾಹಿತಿ ಇತ್ತಾ ಅಥವಾ ಏನಾಗಿತ್ತು ಅಂತ ಹಿಂದೆ ಅಸಲಿಗೆ?
ಸರ್, ಮತ್ತು ಈಗ ನಮ್ಮ ಹೊಲ ಐತಿ ಸರ್, ಹೊಲಕ್ಕೆ ಹೋಗ್ಬೇಕಾರ ಬರ್ಬೇಕಾರ ಅವ ಏನು ಹುಡುಗಾರು ಮಾಡ್ಯಾರಲ್ಲ ಅವರು ರೋಡ್ ದಂಡಿಗೆ ಅವ್ರ ಹೊಲ ಮನಿ ಅಲ್ಲೇ ಐತಿ ಸರ್ ತೋಟದಲ್ಲಿ.
ಹ್ಞೂ.
ನಮ್ಮ ಮನೆಗೆ ಹೊಲಕ್ಕೆ ಹೋಗುವುದು ಬರುವುದು ಇದು ಮಾಡೋದ್ರಿಂದ ಹುಡುಗ ಆ ಹುಡುಗಿಗೆ ಹಂಗ ಹಿಂಗ ಅಂತೇಳಿ ಅವರು ಇದು ಬೆದರಿಕೆ ಹಾಕಿದಾಗ ಒಂದ್ಸಲ ಏನೋ ಚುಡಾಯಿಸಿದ್ನಂತ ಹುಡುಗಿ ಬಂದು ಮನ್ಯಾಗ ಹಿಂಗ ಅಂತಾರ ನೋಡಪ್ಪ ಇಂಥವ್ರ ಮನ್ಯಾಗ ಅಂತ ಅನ್ಕೊಂಡು ನಾವು ನಮ್ಮ ಮಕ್ಕಳಿಗೆ ಮತ್ತು ಹಳ್ಳಿ ವಾತಾವರಣದೊಳಗ ನಮ್ಮ ಮಕ್ಳಿಗೆ ನಾವೇ ಹೇಳ್ಬೇಕು, ಗಂಡು ಮಗು ಅಲ್ಲಲ್ಲ ನಾವು ಹೋಗಿ ಅವ್ರಿಗೆ ಬೆದರಿಕೆ ಹಾಕಕ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸರ್, ಇಲ್ಲಿ ಇರೋದಲ್ಲಿ ನಮ್ಮ ದಲಿತರ ಮನೆ ಒಂದೇ ಕುಟುಂಬ ಸರ್.
ಹ್ಞೂ.
ನಮ್ಮ ಅಣ್ಣಾರು ಒಬ್ರು ಮಂಗಳೂರಿನಲ್ಲಿ ಇರ್ತಾರೆ, ನಾವು ಇಬ್ರು ಅಣ್ಣ ತಮ್ಮ ಇಲ್ಲೇ ಇರ್ತೇವೆ.
ಹ್ಞೂ.
ಮತ್ತು ಬೇರೆ ಜಾತಿನ ಜಾಸ್ತಿ ಐತಿ ಸರ್ ಇಲ್ಲಿ ಜನ.
ಹ್ಞೂ ಹ್ಞೂ.
ಈ ತರ ಆಗಿ ಇವ್ರು ಏನ್ ಮಾಡ್ತಾರ ಬಿಡು ಒಂಟು ಮನೆಯವರು ಅನ್ನೋ ಉದ್ದೇಶಪೂರ್ವಕವಾಗಿ ಮೂರ್ ಜನ ಸೇರಿ ಆ ಹುಡುಗಿಯನ್ನ ಮಾಡಿ ನೇಣು ಹಾಕಿದ್ದಾರೆ ಸರ್.
ಹ್ಞೂ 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 ಹ್ಞೂ.
ಏನ್ ಸರ್, ಬಾಯಿ ಸರ್ ಬಾಯಿಯಲ್ಲಿ ಎಲ್ಲ ಸಿಗರೇಟು ಅದು ಹಚ್ಚಿದ್ದಾರೆ ಸೇದಿ ಸೇದಿ.
ಅಂದರೆ ಈ ಹೆಣ್ಮಗಳು ನಿಮಗೆ? ಹಾಂ. ಹಾಂ.
ಮತ್ತು ಜೋಗ್ಯರ ತಾಳಿಯನ್ನು ಕಟ್ಟಿದ್ದಾರೆ ಸತ್ ಹೆಣದ ಮೇಲೆ, ರೆಡಿಮೇಡ್ ತಾಳಿ ಸರ್.
ಹಾಂ. ಓಕೆ.
ಮತ್ತು ಇನ್ನೂ ಹುಡುಗಿಗೆ ನಾನಾ ಥರ ಚಿತ್ರಹಿಂಸೆ ಮಾಡಿ ಕೊಂದು ಹಾಕ್ಯಾರ ಸರ್ ಮೂರು ಜನ ಸೇರಿ.
ಹಾಂ.
ಸಾಮೂಹಿಕ ಅವ್ರಿಗೆ ಅದ್ರ ಮೇಲೆ ಇದು ಮಾಡ್ಯಾರ ಸರ್ ಬಲಾತ್ಕಾರ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಒಂದು ಅಲ್ಲೇ ಏನು ನೇಣು ಹಾಕಿದ ಜಾಗದಲ್ಲಿ ಉಳ್ಳಾಗಡ್ಡಿ ಈರುಳ್ಳಿ ಹೊಲ ಸರ್.
ಹ್ಞೂ.
ಆ ಹೊಲದಾಗೆಲ್ಲ ಒತ್ತಟೆ ಓಡ್ನಿ ಒತ್ತಟೆ ಒಂದು ಬೆಡ್ಶೀಟ್ ಚಪ್ಪಲು ಎಲ್ಲಿ ಬೇಕು ಅಲ್ಲೇ ಬಿದ್ದಾವ ಸರ್ ಹುಡುಗಿವು.
ಹ್ಞೂ ಹ್ಞೂ.
ಈ ಥರ ಮಾಡಿ ಚಿತ್ರಹಿಂಸೆ ಮಾಡಿ ಮೂರು ಒಂದು ಹುಡುಗ ಇಪ್ಪತ್ತೈದು ವಯಸ್ಸು ಸರ್, ಒಬ್ಬ ಮೂವತ್ತೆಂಟು ಒಬ್ಬ ನಲ್ವತ್ತು ವರ್ಷನ, ಇಬ್ಬಿಬ್ರು ಮೂರ್ ಮೂರು ಮಕ್ಕಳು ಇದ್ದಾರ ಸದ್ಯಕ್ಕೂ ಹುಡುಗಿಗೆ
ಹಾಂ.
ಆಗಿದೆ ಸರ್.
ಓಕೆ ಓಕೆ ಇದು ಅಂದ್ರೆ ಈ ಹುಡುಗಿ ಮತ್ತು ಹುಡುಗ ಒಂದೇ ಏಜ್ನವರು ಅಲ್ಲ?
ಅಲ್ಲ ಅಲ್ಲ ಸರ್, ಹುಡುಗಿಗೆ ಹದಿನಾರು ವರ್ಷ ಸರ್, ಹುಡುಗಗ ಜಾಸ್ತಿ ಸರ್.
ಓಕೆ. ಅಂದ್ರೆ ಇವರು ಹೋಗ್ತಾ ಬರ್ಬೇಕ ಹೋಗ್ತಾ ಬರ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನೋಡಿ ಅವಳನ್ನ ಚುಡಾಯಿಸ್ತಾ ಇದ್ರು ಅಂತ ಹೇಳ್ತಿರೋದು.
ಚುಡಾಯಿಸ್ತಾ ಇದ್ದಾರೆ sir. Okay sir.
Okay okay ಅಂದ್ರೆ ಮುಂಚೆ ಒಬ್ನೇ ಇದ್ನ, ಒಬ್ನೇ ಚುಡಾಯಿಸ್ತಾ ಇದ್ನ, ಗ್ರೂಪ್ ಅಲ್ಲೇ ಚುಡಾಯಿಸ್ತಾ ಇದ್ರ ಹೇಗೆ?
ಸರ್ ಅವ್ರ ಗ್ರೂಪ್ನಲ್ಲೇ ಸರ್, ಗ್ರೂಪ್ನಲ್ಲೇ.
ಹಾ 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 ಅವ್ರ ಉದ್ದೇಶ ಏನಿತ್ತು ಸರ್?
ಅವ್ರು ಎಲ್ಲಿ
ಅಂದ್ರೆ ಈಗ ಏನು ಅಂತಂದ್ರೆ, ಈಗ ನಿಮ್ಗೆ ಆ ಒಂದು ಮಗು ಕಂಡಿರ್ತಕ್ಕಂತ ಕೊನೆಯದಾಗಿ ನೀವು ನೋಡಿರ್ತಕ್ಕಂಥ ಪರಿಸ್ಥಿತಿಲಿ ಆ ಮಗು ಹ್ಯಾಂಗಿಂಗ್ ಮಾಡ್ಲಾಗಿರುತ್ತೆ, ಆ ಮಗುವಿಗೆ ಒಂದು ತಾಳಿ ಕೂಡ ಕಟ್ಟಿರ್ತಾರೆ.
ಹಾ ಸರ್.
ಸೊ ಅವ್ರ ಉದ್ದೇಶ ಮೇಲ್ನೋಟಕ್ಕೆ ಏನಿತ್ತು? ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಅವ್ರ ವರ್ತನೆಗಳು ಯಾವ ರೀತಿಯಾಗಿ ಕಾಣಿಸ್ತಿದ್ವು ಅಂತ?
ನೋಡಿ ಸರ್, ಅವರು ಪ್ರೀತಿ ಮಾಡಿದ ಒಬ್ಬನೇ ಇದ್ರು ಸರ್, ಆ ಹುಡುಗಿ ಎಲ್ಲಾರ ತಗೊಂಡು ಹೋಗಿ ತಾನು ಜೀವನ ಮಾಡ್ಬೇಕಾಗಿತ್ತು.
ಹಾ.
ಮತ್ತ ಇವರು ಆ ಹುಡುಗಿ ನಾವು ಇದು ಮಾಡ್ಬೇಕಂತ ಬಲವಾದಂತದ ಆದಂತದ ವಿಷಯ, ಮತ್ತ ಅವರು ಎಲ್ಲಾರು ಸೇರಿ ಧೂಮಪಾನ ಮಾಡಿ ಚಿತ್ರಹಿಂಸೆ ನಾನಾ ತರ ಕೊಟ್ಟು ಬಿಟ್ಟಿದ್ದಾರೆ ಸರ್ ಹುಡುಗಿಗೆ.
ಹ್ಮ್. ಹ್ಮ್ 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 ಹ್ಮ್
ಧಮಕಿ ಮಾಡಿ ಮೂರ್ ಸೇ ಮೂರು ಸೇರಿ ಮೂರು ಜನನು ಫ್ರೆಂಡ್ಸ ಸರ್ ಅವರು.
ಹಾ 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 ಹಾ.
ಹಾ ಸರ್.
ಅಂದ್ರೆ ಈ ಮ- ಮಗು, ಈ ಹೆಣ್ಮಗು ಏನು ಇದಾಗಿದೆ, ಈ ಮಗು ಅವ್ರ ಪ್ರೀತಿಗೆ ಯಾವತ್ತೂ ಒಪ್ಕೊಂಡಿರ್ಲಿಲ್ಲ.
ಇಲ್ಲ ಇಲ್ಲ ಸರ್.
ಆ, ಅಂದ್ರೆ ಈಗ ಮಗು ಮನೆಯಿಂದ ಕಾಣೆ ಆಯ್ತು ಅಂತೀರಲ್ಲ, ಅಂದ್ರೆ ಅವ್ರ ತಂದೆ ತಾಯಿಗಳು ಸಿಟಿಗೆ ಹೋದಂತ ಸಂದರ್ಭದಲ್ಲಿ ಮಗು ಮನೆಯಿಂದ ಕಾಣೆ ಆಗಿತ್ತು ಅಂತೀರ.
ಹಾ ಸರ್.
ಆ ಒಂದು ಸಂದರ್ಭದಲ್ಲಿ ಯಾರು ಗಮನಿಸಿಲ್ವಾ ಅಥವಾ ಒಂಟಿ ಮನೆಯನ್ನ ಅಥವಾ ಹೇಗೆ ಆ ಒಂದು ಆ, ಏನು ಗೊತ್ತಾಗದೇ ಇರೋ ರೀತಿಯಾಗಿ ಯಾ- ಯಾವ ತರ ಆಗಿದ್ದು ಅಂತ?
ಸರ್ ಒಂಟೆ ಮನಿ ಸರ್ ನಮ್ದು.
ಹಾ ಹಾ.
ಆಜು ಬಾಜು ಈಗ ಟಾಯ್ಲೆಟ್ ಅದು ಹೋಗ್ಬೇಕಾರೆ ಸರ್, ಈ ಪೈಖಾನೆ ವ್ಯವಸ್ಥೆ ಇರಲ್ಲ ಇಲ್ಲ ಸರ್ ಇಲ್ಲಿ ಹಳ್ಳಿ ವಾತಾವರಣ.
ಓಕೆ ಹಾ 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 ಹಾ.
ಮತ್ತೆ ಈಗ ಹೋಗ್ಬೇಕಾರ ಮತ್ತ ಮರದಿ ಪ್ರಶ್ನೆ ಅಂತ ಸ್ವಲ್ಪ ದೂರನ ಹೋಗ್ಬೇಕು ಸರ್.
ಹಾ ಹಾ.
ಅವರು ನಾವು ಆ ಕಡೆ ಈ ಕಡೆ ಹೋಗಿದ್ ನೋಡ್ಕೊಂಡು ಮನೆಯಲ್ಲಿ ಯಾರು ಇಲ್ಲ ಮತ್ತ ಅಂತೇಳಿ ಅವರು ಆ ಹುಡುಗಿನ ಫಾಲೋ ಮಾಡ್ತಾ ಮತ್ತೆ ಹೊರಗೆ
ಹ್ಮ್ ಹ್ಮ್ ಅಂದ್ರೆ ಹುಡುಗಿ ಹೊರಗಡೆ ಮನೆಯಿಂದ ಹೊರಗಡೆ ಹೋದಂತ ಸಂದರ್ಭದಲ್ಲಿ ಅವ್ರು ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿರೋದು.
ಆ ತರ ಒಯ್ದಾರು ಗೊತ್ತಿಲ್ಲ ಸರ್, ಮತ್ ಮನಿಗ್ ಬಂದು ಎತ್ತಾಕೊಂಡು ಹೋಗ್ಯಾರ ಅನ್ನೋದು ಗೊತ್ತಿಲ್ಲ ಸರ್. ನಾವು ಮನೆಯಲ್ಲೇ ಇಲ್ಲ, ಅದು ಮ್ಯಾಲೆ ದೇವ್ರಿಗೆ ಗೊತ್ತು ಸರ್ ಅದು ಯಾವ ತರ ಒಯ್ದಾರ ಅನ್ನೋದು.
ಹಾ ಹಾ ಹಾ. ಓಕೆ.
ಹಾ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗಷ್ಟೇ ಒಬ್ಬರ ಜೊತೆ ಮಾತನಾಡಿರ್ತಕ್ಕಂಥ ಕಾಲ್ ರೆಕಾರ್ಡನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಕ್ಲಾರಿಟಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಏನಪ್ಪಾ ಅಂತಂದರೆ, ಈಗಷ್ಟೇ ಒಂದು ಕಳೆದ ಒಂದು ಮೂರ್ನಾಲ್ಕು ದಿನದ ಹಿಂದೆ ಬಸಮ್ಮ ಅನ್ನೋ ಒಂದು ಹೆಣ್ಣು ಮಗು ಅನುಮಾನಾಸ್ಪದವಾಗಿ ಸಾವನ್ನು ಅಪ್ಪಿರುತ್ತೆ. ಆ ಒಂದು ಎಲ್ಲ ವಿಚಾರವೂ ಕೂಡ ನಿಮಗೆ ಈಗಾಗಲೇ ಗೊತ್ತಿರುವಂಥದ್ದು. ಅದ್ರ ಬಗ್ಗೆ ನಾನು ಹೆಚ್ಚು ವಿವರವನ್ನು ಕೊಡ್ತಾ ಹೋಗೋದಿಲ್ಲ. ಬದಲಿಗೆ ಅಸಲಿ ಸತ್ಯಾಸತ್ಯತೆ ಏನಾಯಿತು ಎಂಬುದು ಕೂಡ ಎಲ್ರಿಗೂ ಗೊತ್ತಾಗಬೇಕಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತಂದೆ ತಾಯಿಯನ್ನು ಮಾತನಾಡಿಸಲೇಬೇಕಾಗಿತ್ತು. ಬದಲಿಗೆ ಮನೆಯಲ್ಲಿ ಸೂತಕ ಇರೋದ್ರಿಂದ ಆ ಮಗಳ ಒಂದು ದುಃಖ ಇನ್ನೂ ಕೂಡ ಕಡಿಮೆ ಆಗದೇ ಇರುವ ಕಾರಣದಿಂದಾಗಿ ಅವರನ್ನು ಮಾತನಾಡಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಕಾರಣದಿಂದಾಗಿ ಅವರ ಸಂಬಂಧಿಕರು ಅಥವಾ ಅವರ ಸಂಬಂಧಿಕರು ಅನ್ನೋದಕ್ಕಿಂತ ಅವರ ರಕ್ತ ಸಂಬಂಧಿ ಆಗಿರ್ತಕ್ಕಂಥ ಚಿಕ್ಕಪ್ಪ, ಬಸಮ್ಮಾಳ ಸ್ವಂತ ಚಿಕ್ಕಪ್ಪನನ್ನು ನಾನು ಮಾತನಾಡಿಸಿರ್ತಕ್ಕಂಥದ್ದು. ಸೊ ಹೆಮಣಪ್ಪ ಚಲವಾದಿ ಅಂತ ಬಸಮ್ಮ ಅವರ ಚಿಕ್ಕಪ್ಪ ಇವರು. ಇವರು ಆ ಒಂದು ಸ್ಥಳದಲ್ಲೂ ಕೂಡ ಇರ್ತಾರೆ. ಅಂದರೆ ಆ ಒಂದು ಸಂದರ್ಭದಲ್ಲಿ ಏನೇನಾಯಿತು, ಆ ದಿನ ನಾವು ಏನು ಮಾಡ್ತಾ ಇದ್ವಿ, ಮನೆಯಲ್ಲಿ ಯಾರಿದ್ರು ಯಾರು ಇಲ್ಲ, ಸೊ ಆ ಒಂದು ಸಂದರ್ಭದಲ್ಲಿ ಏನಾಯಿತು, ಏನೆಲ್ಲ ಮಾಡ್ತಾ ಇದ್ರು, ಆ ಒಂದು ದ್ರೋಹಿಗಳು ಅಥವಾ ಆ ಒಂದು ರಾಕ್ಷಸರು ಯಾವ ರೀತಿಯಾಗಿ ಹೊಂಚನ್ನು ಹಾಕೊಂಡು ಕೂತ್ಕೊಂಡಿದ್ರು, ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಅವರು ನಮ್ಮೊಟ್ಟಿಗೆ ಹಂಚಿಕೊಂಡಿರ್ತಕ್ಕಂಥದ್ದು. ಸೊ ಆ ಒಂದು ಮಾಹಿತಿಯನ್ನು ಕೂಡ ನಾನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಯಾಕೆ ಅಂತಂದರೆ ಸತ್ಯಾಸತ್ಯತೆ ನಿಮಗೂ ಕೂಡ ಅರ್ಥ ಆಗಬೇಕು. ಯಾಕೆ ಅಂತಂದರೆ ಇತ್ತೀಚೆಗೆ ಏನಾಗ್ಬಿಡ್ತಾ ಇದೆ ಅಂತಂದರೆ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಹೆಣ್ಣು ಮಕ್ಕಳು ಬದುಕೋದಕ್ಕೂ ಕೂಡ ತುಂಬ ಕಷ್ಟ ಆಗ್ತಾ ಇದ್ದಾವೆ. ಪ್ರತಿಯೊಂದು ಹೆಜ್ಜೆಗೂ ಕೂಡ ತುಂಬ ನೋವನ್ನು ಅನುಭವಿಸುವಂತಹ ಪರಿಸ್ಥಿತಿಗಳು ನಮ್ಮ ಸಮಾಜದಲ್ಲಿ ಉಟ್ಕೊಳ್ತಾ ಇದ್ದಾವೆ. ಯಾವ ಕಾರಣಕ್ಕಾಗಿ ಉಟ್ಕೊಳ್ತಾ ಇದ್ದಾವೋ, ಯಾಕೆ ಇಂತಹ ರಾಕ್ಷಸರುಗಳು ಭೂಮಿ ಮೇಲೆ ಉಟ್ಕೊಂಡಿದ್ದಾರೋ ಗೊತ್ತಾಗ್ತಾ ಇಲ್ಲ. ಸೊ ಈ ಒಂದು ಬಸಮ್ಮ ಅವರ ಚಿಕ್ಕಪ್ಪ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಒಬ್ಬೊಬ್ಬರಿಗೂ ಕೂಡ ಮದುವೆ ಏಜ್ ಆಗಿದೆ, ಒಬ್ಬರಿಗಂತೂ ಮದುವೆ ಆಗಿ ಮಕ್ಕಳಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಯಿತು. ಸೊ ಈ ಎಲ್ಲ ವಿಚಾರವನ್ನು ಕೂಡ ನೀವು ಗಮನಿಸಿದ್ದೀರಿ. ಸೊ ಏನಾಗಿದೆ ಏನು ಇಲ್ಲ ಎಲ್ಲವೂ ಕೂಡ ಆ ಒಂದು ಯಮನಪ್ಪ ಅವರು ನಮ್ಮೊಟ್ಟಿಗೆ ಹಂಚಿಕೊಂಡ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಇನ್ನೊಬ್ಬ ಚಿಕ್ಕಪ್ಪನನ್ನ, ಅಂದರೆ ಬಸಮ್ಮರ ಇನ್ನೊಬ್ಬ ಚಿಕ್ಕಪ್ಪ ಇದ್ದಾರೆ, ಅವರನ್ನು ಕೂಡ ನಾನು ಮಾತನಾಡಿಸಿದ್ದೀನಿ. ಅವರು ಕೂಡ ಒಂದಿಷ್ಟು ಸ್ಫೋಟಕ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲೂ ಕೂಡ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಆ ಒಂದು ಮಾಹಿತಿಯನ್ನು ಕೂಡ ಹಂಚ್ಕೋಬಹುದಿತ್ತು. ನಿಮಗೆ ಇಲ್ಲಿ ಒಂದಿಷ್ಟು ಗೊಂದಲ ಉಂಟಾಗಬಹುದು, ಅವರು ಮಾತನಾಡಿರುವಂಥವ್ರು ಯಾರು, ಇವರು ಮಾತನಾಡಿರುವಂಥವ್ರು ಯಾರು. ಸೊ ಅದರ ಬಗ್ಗೆ ಒಂದಿಷ್ಟು ನಿಮಗೆ ಗೊಂದಲ ಉಂಟಾಗಬಾರ್ದು. ಆ ಒಂದು ಮಾಹಿತಿಗೂ ಈ ಒಂದು ಮಾಹಿತಿಗೂ ನೀವು ಬೇರೆ ರೀತಿಯಲ್ಲಿ ಅರ್ಥ ಆಗಬಾರ್ದು ಅನ್ನೋ ಕಾರಣದಿಂದಾಗಿ ಅವರು ಮಾತನಾಡಿರ್ತಕ್ಕಂಥದ್ದನ್ನು ಬೇರೆ ಮತ್ತು ಈಗ ಇವರು ಮಾತನಾಡಿರ್ತಕ್ಕಂಥದ್ದನ್ನು ಬೇರೆಯಾಗಿ ನಾನು ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೀನಿ. ಇನ್ನೊಬ್ಬರು ಪ್ರಕಾಶ್ ಅಂತೇಳಿ, ಅವರು ಪ್ರಕಾಶ್ ಚಲವಾದಿ ಅಂತೇಳಿ, ಅಂದರೆ ಬಸಮ್ಮ ಅವರ ಚಿಕ್ಕಪ್ಪ. ಸಂಬಂಧಪಟ್ಟ ಹಾಗೆ ತಂದೆ ತಾಯಿಯನ್ನು ಖಂಡಿತವಾಗಿಯೂ ಮಾತನಾಡಿಸ್ತೀನಿ. ಇವತ್ತು ಆಗದೇ ಇದ್ರೂ ಕೂಡ ಇನ್ನು ಇನ್ನೂ ಸ್ವಲ್ಪ ದಿನಗಳು ಕಳೆದರೂ ಕೂಡ ನಾನು ಖಂಡಿತವಾಗಿ ಅವ್ರನ್ನ ಮಾತನಾಡಿಸೇ ಮಾತನಾಡಿಸ್ತೀನಿ, ಅದೇನೇ ಆಗಲಿ. ಯಾಕೆಂತಂದರೆ ತಂದೆ ತಾಯಿಗಳು ಈಗ ದುಃಖದಲ್ಲಿರುವಂಥ ಸಂದರ್ಭದಲ್ಲಿ ಮಾತನಾಡಿಸೋದು ನನಗೆ ಸರಿ ಅಂತ ಅನಿಸೋದಿಲ್ಲ. ಅದು ಈ ಕೇಸ್ ಹಳೇದಾಯಿತೋ ಹೊಸದಾಯಿತೋ ಅದು ಬೇರೆ ವಿಚಾರ, ಬಟ್ ಅಸಲಿ ಸತ್ಯಾಸತ್ಯತೆ ಏನು ಆಯಿತು ಎಂಬುದನ್ನು ಕೆಣಕಲೇಬೇಕಾಗಿದೆ. ಆ ಕಾರಣದಿಂದಾಗಿ ಸೂಕ್ತವಾಗಿ ತಂದೆ ತಾಯಿನ ಮಾತನಾಡಿಸಿದಾಗ ಏನೇನೆಲ್ಲ ಆಯಿತು ಎಂಬುದು ಎಲ್ಲವೂ ಕೂಡ ಗೊತ್ತಾಗುತ್ತಾ ಹೋಗುತ್ತೆ. ಆ ಕಾರಣದಿಂದಾಗಿ ಅವರನ್ನು ಮಾತನಾಡಿಸ್ತೀನಿ. ಈಗ ಅವ್ರಿಗೆ ನಾನು ಆರಂಭದಲ್ಲೂ ಕೂಡ ಹೇಳ್ತಾ ಇದ್ದೀನಿ, ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಅವರು ನೋವಿನಲ್ಲಿ ಇರುವಂಥ ಕಾರಣದಿಂದಾಗಿ ನಾನು ಅವರನ್ನು ಮಾತನಾಡಿಸೋದ್ರಿಂದ ಅವರಿಗೆ ಇನ್ನೂ ನೋವು ಹೆಚ್ಚಾಗಬಾರ್ದು. ನನ್ನಿಂದನೂ ಅವ್ರಿಗೆ ಆ ಒಂದು ವಿಷಯವನ್ನು ಎತ್ತಿದಾಗ ಇನ್ನೂ ನೋವು ಹೆಚ್ಚಾದಾಗ ಸೊ ನನಗೂ ಕೂಡ ಒಂದು ಕಡೆ ಬೇಜಾರಾಗುತ್ತೆ. ಆ ಕಾರಣದಿಂದಾಗಿ ಬೇಡ, ಒಂದಿಷ್ಟು ನೋವು ಕಡಿಮೆ ಆದಂಥ ಸಂದರ್ಭದಲ್ಲಿ ತಮ್ಮ ಮಕ್ಕಳನ್ನು ಕಳೆದುಕೊಂಡಿರ್ತಕ್ಕಂತಹ ತಂದೆ ತಾಯಿಯ ನೋವು ಸಾಯೋವರೆಗೂ ಕೂಡ ಕಡಿಮೆ ಆಗೋದಿಲ್ಲ ಬಿಡಿ, ಅದು ಬೇರೆ ವಿಚಾರ. ಆದರೆ ಈಗ ಗಾಯದ ಮೇಲೆ ಬರಿ ಎಳೆಯುವ ರೀತಿಯಲ್ಲಿ ನಾನು ಕೂಡ ಅವ್ರನ್ನ ಮಾತನಾಡಿಸುವಂಥದ್ದು ಸರಿ ಅಲ್ಲ ಅನ್ನೋ ರೀತಿಯಾಗಿ ಇದೆ. ಹಾಗಾಗಿ ನನಗೆ ಅವ್ರನ್ನ ಮಾತನಾಡಿಸೋದಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಅದನ್ನು ಹೊರತುಪಡಿಸಿ ಬೇರೆ ಉದ್ದೇಶ ಏನೂ ಇಲ್ಲ. ಈಗ ಅವರ ಸಂಬಂಧಪಟ್ಟ ಹಾಗೆ ಅವರ ಚಿಕ್ಕಪ್ಪನವರು ಇಬ್ಬರು ಕೂಡ ನನ್ನೊಟ್ಟಿಗೆ ಮಾತನಾಡಿದ್ದಾರೆ. ಅದನ್ನು ಈಗ ಒಬ್ಬರು ಮಾತನಾಡಿರ್ತಕ್ಕಂಥದ್ದು, ಯಮನಪ್ಪ ಅವರು ಮಾತನಾಡಿರ್ತಕ್ಕಂಥದ್ದನ್ನು ನೀವು ಈಗಾಗಲೇ ಕೇಳ್ಕೊಂಡು ಬಂದಿದ್ದೀರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಬಸಮ್ಮ ಅವರ ಇನ್ನೊಬ್ಬ ಚಿಕ್ಕಪ್ಪ ಆಗಿರ್ತಕ್ಕಂಥ ಪ್ರಕಾಶ್ ಅವರನ್ನ ಮಾತನಾಡಿಸಿರ್ತಕ್ಕಂಥ ಆಡಿಯೋನ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅವರು ಕೂಡ ಒಂದಿಷ್ಟು ಸ್ಫೋಟಕ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಅದರ ಕುರಿತಾಗಿ ನೀವು ವಿಡಿಯೋನ ಗಮನಿಸ್ತಾ ಹೋಗಬಹುದು. ಸೊ ಅದೇನೇ ಇರಲಿ, ಬಸಮ್ಮಳಿಗೆ ಒಂದು ನ್ಯಾಯ ಸಿಗಬೇಕು. ಹೆಣ್ಣು ಎತ್ತವರಿಗೆ ಎಲ್ರಿಗೂ ಕೂಡ ಒಂದು ಸಮಾಜದಲ್ಲಿ ತಲೆ ಎತ್ತಿ ನಡೆಯುವಂಥ ಸ್ಥಾನ ಸಿಗಬೇಕು. ಕಠಿಣವಾದಂತಹ ಕಾನೂನುಗಳು ನಮ್ಮ ರಾಜ್ಯದಲ್ಲಿ ಉಟ್ಕೊಳ್ಬೇಕು ಅಷ್ಟೇ. ಇಂತಹ ನಾಲಾಯಕರುಗಳಿಗೆ, ಇಂಥ ಕೃತ್ಯದಲ್ಲಿ ಪಾಲ್ಗೊಂಡಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಕ್ರೂರ ಶಿಕ್ಷೆ ಆಗಬೇಕು. ಆಗ ಮಾತ್ರ ಸಮಾಜ ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯ, ಸಮಾಜ ಒಂದು ಒಳ್ಳೆ ದಾರಿಯಲ್ಲಿ ಸಾಗೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಬೆಳವಣಿಗೆ, ಇಂತಹ ಕೆಟ್ಟ ಪರಿಸ್ಥಿತಿಯ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರು? ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.